ಪಟಾಕಿ ತಂದಿದ್ದೆಲ್ಲ ತೋರ್ಸು.
ಹಾಯ್ ಫ್ರೆಂಡ್ಸ್, ನಾಳೆ ಹಬ್ಬದ ಪ್ರಯುಕ್ತ ಈಗ ಹಗ್ಗ ತೋರಿಸ್ತಿದ್ದೀನಂತನ ಹಾರ ಕಟ್ತಾಯಿದ್ದೀವಿ. ಆಲ್ರೆಡಿ ಒಂದು ಹಾರ ಕಟ್ಟಾಗಿದೆ ನನ್ನ ಬೈಕಿಂದು. ಇದೊಂದು ಇನ್ನೊಂದು ಹಳೆಯ ಬೈಕ್ ಅದೇ ಗುಜರಿದು, ಅದಕ್ಕೆ ಕಟ್ತಿದ್ದೀವಿ. ಕೊಡು ಕೊಡು, ಸಾಕು ಸಾಕು ಕೊಡು.
ಕುಡ್ಕ.
ಚೆಂಡು ಹೂವು ಈಗಷ್ಟೇ ತಂದಿದ್ದು. ಇಲ್ಲಿ ಕೆಜಿಗೆ 70 ರೂಪಾಯಿ, ಅಲ್ಲಿ ಎಷ್ಟು ಗೊತ್ತಿಲ್ಲ, ನೋಡೋಣ.
ಆಯ್ತಮ್ಮ, ನೋಡಮ್ಮ ಹೆಂಗ್ ಬಂದಿದೆ ಅಂತ.
ಈಗ ಹಾರ ಕಟ್ಕೊಂಡು ಮತ್ತೆ ಬರ್ತೀನಿ.
ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದೀಪಾವಳಿ ನಿಮಗೆ ಖುಷಿ,
ಸಂತೋಷ
ಎಲ್ಲ ಸಿಗಲಿ.
Good morning. ನಿನ್ನೆ ಹೂಕಟ್ಟೆಲ್ಲ ಆಯಿತು, ಹಾಗೆ ಮಲ್ಕೊಂಡ್ಬಿಟ್ಟೆ. ಇವತ್ತು ಈಗ ಬೆಳಗ್ಗೆ ಎದ್ದು ಕೆಲಸ ಸ್ಟಾರ್ಟ್ ಆಗಿದೆ. ಫೋಟೋ ಎಲ್ಲ ಒರೆಸಿಡ್ತಿದ್ದಾನೆ ನೋಡಿ. ಈಗ ಈ ಕಮಲಿ ಸಗಣಿ ಬಳಿತಾ ಇದ್ದಾರೆ ಇಲ್ಲಿ. ಇನ್ನು ಬೈಕ್ ತೊಳಿಕದೆ, ಬೈಕ್ ತೊಳೆದು ಆಮೇಲೆ ಸ್ಟಾರ್ಟ್ ಮಾಡಬೇಕು. ಮುಂದೆ ಫ್ರೆಶ್ ಆಗಿ ಬರ್ತೀನಿ. ಫ್ರೆಂಡ್ಸ್, ಈಗ ಬೈಕ್ ತೊಳಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗಷ್ಟೇ ಎದ್ದಿದ್ದು, ಹಬ್ಬದ ದಿವಸನೂ ಲೇಟ್ ಆಯಿತು. ಸೊ ಹಾಗಾಗಿ ಬನ್ನಿ ಬೈಕ್ ತೊಳೆಯೋಣ. ಈಗ ಆಲ್ರೆಡಿ ವಾಶ್ ಆಗಿದೆ, ಬಟ್ ಆದರೆ ಒಂದು ಸತಿ ನೀರು ಹಾಕಬೇಕು. ನೀರು ಹಾಕಿ ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಕೋಣ. ಎರಡು ಗಾಡಿನೂ ವಾಶ್ ಆಗಿದೆ. ಸೊ ನೋಡ್ಬೋದು, ಆಲ್ರೆಡಿ ವಾಶ್ ಮಾಡಿಸ್ಕೊಬಂದಿದೆ, ಬಟ್ ಇನ್ನೊಂದು ಸತಿ ನಾವು ವಾಶ್ ಮಾಡಿದೆ. ಸೊ ಈಗ ಪೂಜೆಗೆ ರೆಡಿ ಮಾಡಬೇಕು. 10 ಗಂಟೆ ಒಳಗೆ ಪೂಜೆ ಆಗಬೇಕಂತ ಹೇಳಿದ್ದಾರೆ, ಹಾಗಾಗಿ ರೆಡಿ ಆಗೋಣ. ಚಳಿ ಅಂದರೆ ಬೆಳಗ್ಗೆ ಮುಂಚೆ ಸಿಕ್ಕಾಪಟ್ಟೆ ಚಳಿನೇ. ಬನ್ನಿ ನೆಕ್ಸ್ಟ್ ಕೆಲಸ. ಟಣನ್ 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 ಟಣ್ ಟಣ ಟಣನ್ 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 ಟಣ್ ಟಣ ಟಣನ್ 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 ಟಣ್ ಟಣ. ಹೊರಟೆ, ಹಾಲ್ಗಿಲ್ಲೆಲ್ಲ ತರಬೇಕಂತೆ, ಹಾಗಾಗಿ ಹೋಗಿ ಬರ್ತೀನಿ. ಕಾಮಿಡಿ ವಿಷಯ ಹೇಳ ಏನಂತ ಹೇಳಿದ್ರೆ, ಈಗ ಪಟಾಕಿ ಎಷ್ಟು ತಂದಿದ್ದೀನಿ ಅಂತ ಹೇಳಿದ್ರೆ ತೋರಿಸ್ತೀನಿ ತಡಿ. ಈ ಬಾಕ್ಸಲ್ಲಿ ಫುಲ್ ಪಟಾಕಿ ಇದೆ. ಇದು ರಾಕೆಟು. ಈ ಕವರಲ್ಲಂತೂ ಫುಲ್ಲು ಪಟಾಕಿ ಇದೆ ಆಯಿತಾ. ಎಷ್ಟು ಅಂತ ಹೇಳಿದ್ರೆ ಇದೆ ಒಂದು 3-4 ಸಾವಿರ ರೂಪಾಯಿ ಅಷ್ಟು ಪಟಾಕಿ ಬಾಕ್ಸಲ್ಲಿ ಎಲ್ಲ ಇದೆ ಆಯಿತಾ. ಅದಕ್ಕಿಂತ ನಿಮ್ಗೆ ಏನು ಇದ್ರಲ್ಲಿ ಪಟಾಕಿ ತಂದರೆ ಏನು ದೊಡ್ಡ ಕಾಮಿಡಿ ಅಂತ ಅನ್ಸಿದ್ರೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಜೋರು ಮಳೆ ಬರ್ತಿದೆ. ನಾ ಬೈಕ್ ತೊಳೆದಿಟ್ಟಿದ್ದೆಲ್ಲ ಫುಲ್ ತಂಡಿ ನೋಡಿ. ಅಲ್ಲಿ ಜೋಳ ಹಬ್ಬದ ಕಥೆನ ಅರ್ಧ ಕೆಳಗೆ ಬಗ್ಸಿದೆ. ಮನೆ ನೋಡೋಣ ಮುಂದೆ ಏನಾಗುತ್ತೆ ಅಂತ. ನಮ್ಮಲ್ಲೊಬ್ಬ ಭಟ್ರು ಹೋದರೆ ಪೂಜೆ ಪ್ರತಿಯೊಂದು ಕೈಕಾಲಡಿಗೆ ರೆಡಿ ಮಾಡಿಕೊಡ್ಬೇಕು. ಹಾಂ, ಎಲ್ಲದೂ ರೆಡಿ ಮಾಡಿಕೊಡ್ಬೇಕು, ಎಂಥದ್ದು ಇಲ್ಲ, ಎಲ್ಲದೂ ರೆಡಿ ಮಾಡಿಕೊಡ್ಬೇಕು. ಇನ್ನೊಂದು ಜಸ್ಟ್ ನಾನೊಂಚೂರು ಪೂಜೆ ಮಾಡಿಬಿಟ್ಟಿದ್ರೆ ಮುಗ್ದೇ ಹೋತಿತ್ತು. 100 ಮಾತಾಡ್ತಾನೆ ಮತ್ತೆ.
ಹಂಗೆ ಹತ್ರ ಗೊತ್ತಿಲ್ಲ, ನೋಡಿದ್ರೆ ಬರುತ್ತೆ.
ಹಾಂ, ಇಷ್ಟೇ ಇಷ್ಟೇ.
ಭಕ್ತಿ ನಮಗೆ ಸಿಕ್ಕೋದು, ನಿಂಗೇನು ಸಿಕ್ಕಲ್ಲ ಪೂಜೆ ಮಾಡೋದು ಮಂತ್ರ ಹೇಳಿ.
ಬರೀ ಗೊಣ್ಕೊಂತ ಪೂಜೆ ಮಾಡ್ತಾನೆ, ಅದು ಏನಂತ ಗೊತ್ತಿಲ್ಲ. ಮತ್ತೆಲ್ಲದು ಪ್ರತಿಯೊಂದು ಹೂವು, ಎಲೆ, ಕರ್ಕಿ ಕುಡಿಯಿಂದ ಹಿಡಿದು ಎಲ್ಲದೂ ತಂದು ಕೊಡುವ.
ತಲೆ ಕಟ್ಟಿ ಕ್ಲೀನ್ ಮಾಡ್ತೀಯಲ್ಲ, ನೀನು ಆಯ್ತಾ?
ಈಗ ಸ್ನಾನ ಮಾಡ್ಕೊಂಬಂದು ನಿಂತ್ಕೊಂಡು ಅದಿಲ್ಲ, ಇದಿಲ್ಲ, ಇದಿಲ್ಲ, ಅದಿಲ್ಲ.
ಸಾರ್ಥ ಆಯ್ತಾ? ಸಾರ್ಥ ಆಯ್ತಾ?
ರೆಡಿ ಆಗ್ತಿದೆ. ಸೊ ಇನ್ನೂ ರೆಡಿ ಆಗೋದ್ರಲ್ಲೇ ಇದೆ. ಎಷ್ಟೊತ್ತಿಗಂತ ಗೊತ್ತಿಲ್ಲ ಕರೆಕ್ಟಾಗಿ ಪೂಜೆ ಟೈಮಿಂಗ್ಸು, ಆದರೂ ಆಗ್ತಿದೆ. ಎಲ್ಲ ಕಡೆ ಸೌಂಡ್ ಕೇಳಿಸ್ತಿದೆ ಜಾಗಂಟೆದೆಲ್ಲ.
ಇದು ಹಿಂಗೆ ಇಡೋದಲ್ಲಮ್ಮ.
ಅಂದಮೇಲೆ ಪೂಜೆ ಟೈಮ್ ಅಂತಾನೆ. ಬೇಕು ಬೇಕು ಬೇಕಂತೇಳಿ ಸುಮ್ಮನೆ ಹಚ್ತಾ ಅದನ್ನು ಬಿಟ್ಟರೆ. ಹಾಂ, ಈಗ ಅವ್ನ ಬೈಕಿಗೆ ನೋಡಿ ಚೂರು ಇಟ್ಸ್ಕೊಂಡು ಇದು ಮಾಡ್ತಾನೆ. ಅದು ಓಮ್ ಸರಿ ಬರೀ, ಇದೆಂತ ಇದು ಮಧ್ಯೆ ಓಮ್ ಎಂತ ಹಂಗೆ ಬರೆಯೋದಾ? ಹ್ಞೂ, ಪೂಜಾರಿಗಳಿಗೆ ನೋಡಿ, ಅಂದರೆ ಭಟ್ರು ಅದಾರಲ್ಲ, ಹೂ ಮುಡ್ಸ್ಕೊಂಡ್ಲ, ಕಾಯಿ ಹೊಡೆಯಕ್ಕೆ ರೆಡಿ. ಹ್ಞೂ, ಇಂಥ ಭಟ್ರನ್ನ ನೀವು ಹುಡುಕಿ ಎಲ್ಲರೂ ಸಿಗ್ತಾರ ನಿಮಗೆ ಹೇಳಿ. ಹಾಂ, ಈಗ ಮತ್ತೆ ಹೂ ತಂದ್ಕೊಂಡು ಮತ್ತೀಗ ಮುಡ್ಸ್ತಾರೆ. ಎತ್ಕ ಹಗ್ಗಂಚೂರು ಮೇಲೆ ಎತ್ಕ, ತೊಂದರೆ ಇಲ್ಲ, ಹಂಗೆ ಎತ್ಕ.
ಗಣಪತಿ ಬಂದು ವಿಸರ್ಜನೆ ಆಗು, ವಿಸರ್ಜನೆ ಆಗು,
ಹಾಂ, ವಿಸರ್ಜನೆ ಅಂದರೆ ಎಂತ ಅಭಿ?
ಆಹ್ವಾನ ಆಗು. ಗಣಪತಿ ಉಂಡಿಗೆ ಇಟ್ಟದ ಶಿವಣ್ಣ?
ಏಯ್ ನೆಲಕ್ಕಾಕ.
ಗಣಪತಿ ಗುಡಿಗೆ ಹತ್ತಾರೆ.
ಹೌದಾ?
ಅದು ಯಾವುದೋ ಇರುವೆಗೂಡು ಅದ್ರ ಸಂಸಾರ ಹಾಳು ಮಾಡ್ದ ಅಲ್ಲಿ.
ಈಗ ಕಾಯಿ ಒಡೆದು
ನಿಧಾನ ಬೈಕ್ ಹತ್ರ ಹಿಡಿದು ಹೊಡೆದ ಕಡೆಗೆ ಮಾಸ್ಕ್ ಇಸ್ಕೊಡ್ದು ಹಾಕಿಯ.
ಇದಕ್ಕೊಂಚೂರು
ಸಾಕಲ್ಲ.
ನಮಗೆ ಬರ್ತದೆ ಹಿಂಗಾಗಿ.
ಅದು ಹಂಗೆ ಇರೋದು.
ಹ್ಞೂ ಹ್ಞೂ, ಬಾಯ್.
ಕಾಯಿ ನೀರನ್ನೇ ತೀರ್ಥ ಹೊಡೆದು
ನೀನು ಕುಡಿ.
ಹ್ಮ್
ಇದಕ್ಕೂ ನಿಮಗೆ.
ಆಚೆಗೆ ಈಚೆಗೆ ಇಡುವ ಒಂದೊಂದು ಹೋಳು.
ಅಮ್ಮಗ ಬೇಡ ತೀರ್ಥ.
ಕೊಡ ತೀರ್ಥ ಮಾಡ್ದಿ. ಹ್ಞೂ, ಓ
ಬೇಡಲ್ಲ ಅಮ್ಮಗ.
ತೀರ್ಥ 1 ಲೀಟ್ರು ನೀರು ಕುಡ್ದಂಗೆ ಆಯ್ತು, ಅಷ್ಟು ತೀರ್ಥ.
ಆಚೆ ಹೊಡಿತೀನಲ್ಲ.
ಕವಿ ನಿನ್ಗೆ
ದೇವ್ರು ಇದ್ರಲ್ಲಿ ರೂಲ್ಸಲ್ಲಿ ಇಲ್ಲೇ ಇಲ್ಲ ಕಣ. ಅಂತ ಪೂಜೆ ಎಲ್ಲ ಮಾಡೋದಲ್ಲ ಇವನು. ದೇವ್ರು ಇದ್ರಲ್ಲಿ ಅಂಥ ಪೂಜೆ ಉಂಟಂತನೇ ಇಲ್ಲ, ಅಂತಂಥ ಪೂಜೆ ಎಲ್ಲ ಮಾಡೋದು ಇವನು.
ಹಿಂಗತ್ತಾರಲ್ಲ ಶಿವಣ್ಣ.
ರೂಲ್ಸ್ ಬುಕ್ಕಲ್ಲಿ ಇರುವುದೇ ಇಲ್ಲ ಆ ಪೂಜೆಗಳು. ಹಿಂಗೆ ಮಾಡ್ತಾರಂತಾನೆ ಗೊತ್ತಿರಲ್ಲ ಯಾರಿಗೂ. ನಿಂಗೆ ಹೊಸ ಹೊಸ ಆವಿಷ್ಕಾರ.
ಮುಗಿ ಶಿವಣ್ಣ.
ಲಿಂಬೆಹಣ್ಣೆಲ್ಲಿಟ್ಟಿ, ಹಾಂ, ಗಾಡಿ ಹಸುಗೆ ಎಲ್ಲಿಟ್ಟಿ?
ಹೌದು,
ಇಷ್ಟಲ್ಲ.
ಹ್ಞೂ,
ಹಿಂದ್ಗಡೆ ತಿರ್ಸಿದ್ರೆ ನನ್ನ ಮಾನ ಮರ್ಯಾದೆಲ್ಲ ಹೋಗ್ತಿತ್ತು ಶಿವಣ್ಣ ಇದು.
ಜಸ್ಟ್ ಮುಂದೆ ಓಡಿಸಿದ್ರು ಕೂತದಲ್ಲ,
ಹಾಂ, ಕೂತಿದ್ದೆ.
ಇಲ್ಲ ಕೊಡಲಿ ಅದು. ಅవి ಮುಂದಿಡು, ಹಿಂದೆ ಎಳಿಬಾರ್ದು.
ಮುಂದೆ ಇಡು, ಜಾಸ್ತಿ ಬಗ್ಬೇಡ ಭಯ್ಯ.
ತಳುದು ಬೇಡ.
ಹ್ಞೂ, ಬಾ.
ಎಸ್,
ಎಸ್, ಮೊದಲನೇ ಬೈಕು.
ಇದು ಯಾಕೋ ಹಾಗೆ ಅಂತ ಇದು.
ಹ್ಞೂ
ಅಲ್ಲೇ.
ಇಲ್ಲ ಎಲ್ಲ ಆಗಿದೆ. ಈಗ ಪಟಾಕಿ ಹೊಡೆಯುವ ಟೈಮ್. ಈಗ ನೋಡಿ ಪಟಾಕಿ ಹೊಡೆದು ಡುಮ್ ಡುಮ್ ಅನ್ಸ್ತೀವಿ. ಈಗ ನೋಡಿ ಎಲ್ಲೊಬ್ಬ ಪಟಾಕಿ ಹೊಡೀತದಾನೆ. ಈಗ ಇದು
ಸರಿ, ಆಮೇಲೆ ಚೂರು ಕೊಡುವ ಮನೆಗೆ.
ಹ್ಞೂ
ಬಾಬಾ ಹತ್ರ ಹೋಗಿ ನಾನು ರೋಡ್ ಹೋಗ್ತೀನಿ, ಆಮೇಲೆ ಸ್ವಲ್ಪ ಕೊಡ್ತೀನಿ.
ಹ್ಞೂ ಖಾಲಿನ?
ಇಲ್ಲ ಗುಡಿನಾ?
ಹಾಂ, ಹೋಗೋಣ ಅಲ್ಲಿ ಆಚೆಗದೆ
ಏ ಖಂಡಿತ
ಥಂಡಿ. ನಿಂಗೆ ಪೂಜೆ ಎಲ್ಲ ಆಗಿದೆ. ಆಮೇಲೆ ಕಾರ್ ಪೂಜೆ ಆಗ್ತುಂಟು. ಇಲ್ಲ ಮುಂದೆ ಗಾಡಿ ಪೂಜೆ ಸ್ಟಾರ್ಟ್ ಆಗಿದೆ. ಓ
ಅಂತಲ್ಲ.
ಸ್ವಾಮಿ ಮಾಡ, ನೀವು ಸ್ವಾಮಿ ಮಾಡ. ಹ್ಞೂ, ಯಾರದು? ಹ್ಞೂ, ಹಾಗಾಗಿ ಈಗ ಸಾರಿ ಕ್ಯಾಪ್ಸಿಕಮ್ ತಂದು ಬೋಂಡ ಮಾಡೋದಂಥೇಳಿ ಅಡುಗೆ ಭಟ್ರು ಈಗ ಅಂತ ಹೇಳ್ಕೊಂಡು ಎಲ್ಲ ಅಡುಗೆ ನಮ್ಮ ಹತ್ರನೇ ಮಾಡಿಸಿ ಈಗ ಮಾತ್ರ ಹಿಟ್ಟು ಕಲಿಸ್ತಾ ಕೂತಾರೆ. ಅದೆಂಥದ್ದು ಅಂತ ಆಮೇಲೆ ತೋರಿಸ್ತೀನಿ ಆಯಿತಾ. ಇದು ಇಲ್ಲಿ ಈಗ ಹಿಂಗಾಗಿ ಹಿಂಗೆ ಒಯ್ತಿದೆ. ಬಟ್ ಇದು ಬೋಂಡ ಆಯ್ತಲ್ಲ ಅಂತ ನಮಗೂ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ.
ಇದು ನನ್ನ ತಮ್ಮನ ಹಠ, ಅದೇ ಬೇಕು ಇದೇ ಬೇಕು ಅಂತೇಳಿ. ಅದು ತಿನ್ಲಿಕ್ಕಾಗಲ್ಲ ಆಮೇಲೆ ಅಷ್ಟೆ. ಈಗ ದೀಪದ ಕೋಲು ಹಚ್ಚೋಕ್ಕೆ ಹೋಗ್ತಾ ಇದ್ದೀವಿ. ಹಾಂ, ಫಸ್ಟ್ ಗದ್ದೆಲ್ಲಿ ಹಚ್ಚಿ ಬರೋದು. ನಾವು ಇಲ್ಲೆಲ್ಲ ಹಚ್ಚಲಿಕ್ಕಿದೆ ಮನೆ ಹತ್ರ. ಫಸ್ಟಿಗೆ ದೀಪ ಅಲ್ಲಿ ಹಚ್ಚಿ ಹೊಡೆದು ಬರ್ತೀವಿ, ಅಲ್ಲಿ ಹೋಗೋಣ ಫಸ್ಟ್. ದೀಪಾವಳಿಗೆ
ಕೈ ಕೇಳಿ ಪಟಾಕಿ ತಗ್ತಿ ಅಂತ.
ಶರದು ಕೂಗಾಟ ನೋಡಲ್ಲಿ. ಓ ದೀಪಾವಳಿಗೆ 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 ಲಕ್ಷ್ಮೀ ಕೋಲ್ ದೀಪಾವಳಿಗೆ ದೀಪಾವಳಿಗೆ
ಲಕ್ಷ್ಮೀ
ದೀಪಾವಳಿಗೆ.
ಇಲ್ಲಿ ನೋಡಿ ಇಲ್ಲಿ.
ಫಸ್ಟ್ ಟೈಮ್
ದೈವ ಕಾಣ್ತದೆ
ದೈವ ಬನ.
ಎಲ್ಲ ಹೇಳು ಆಮೇಲೆ.
ಎಸ್,
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಾ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರ್ಬೋದಾ?
ಇನ್ನೊಂದ್ಸತಿಗೆ ಹೋಗಿ, ಇನ್ನೊಂದ್ಸತಿಗೆ ಹೋಗಿ, ಒಂದ್ಸತಿಗೆಲ್ಲ ಆಗಲ್ಲ.
ಶರದಣ್ಣ.
ದೀಪಾವಳಿಗೆ ಮನೆ ಹತ್ರ ದೀಪ ಹಚ್ಚೋ ಟೈಮ್. ಸೊ ದೀಪ ಹಚ್ಚಲಿಕ್ಕೆ ಈ ಜಾಗ ಕರೆಕ್ಟ್ ಇದೆ, ಇಲ್ಲಿ ದೀಪ ಹಚ್ಚೋಣ. ಈಗ ಮನೆ ಹತ್ರ ದೀಪ ಹಚ್ಚೋ ಟೈಮು.
ಇದು ದೈವದ ದರ್ಶನ.
ಬೆಳಕು ಬೆಳಕು.
ಅಂಡೋಳ್ ಹುಂಡೋಳ್ಗೆ ಲಕ್ಷ್ಮಿ ಕೋಲ್ ದೀಪೋಳ್ಗೆ.
ಇನ್ನೊಂಚೂರು ಜೋರು ಕೂಗಮ್ಮ, ನಾನು ಅಲ್ಲಿ ಸುತ್ತ ಎಲ್ಲ ಕಿವಿ ಮುಚ್ಚಿಟ್ಕೊಂಡಾರೆ, ಕೇಳಿಸ್ತಿಲ್ಲ ಅಂತ ಎಲ್ಲರಿಗೂ.
ಇದು ಯಾವ ಥರ?
Fire in the hole. ಓ, ಇದು ಒಳ್ಳೆ ಆಯ್ತು. ಕೆಳಗೆ ಬಿದ್ದರೆ ಕಣ್ಣು ಮುಚ್ಕೊಳಕ್ಕೆ ರೆಡಿಯಾಗಿರಿ ಅಷ್ಟೆ. ನೋಡು ಶಿವ, ಇಷ್ಟೇನಾ?
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಮರೀದೆ ನೋಟಿಫಿಕೇಷನ್ ಮಾಡಿ, ಫ್ರೆಂಡಿಗೆ ಶೇರ್ ಮಾಡಿ.